ನಮಸ್ತೆ, news karnataka 1 ಟಿವಿಗೆ ಸ್ವಾಗತ. ಈ ದಿನದ ದೇವಾಲಯಗಳ ನಗರಿ ದಕ್ಷಿಣ ಕಾಶಿ ಎಂಬ ಹೆಸರು ಪಡೆದುಕೊಂಡಿರುವ ವಿಜಯಪುರ ಪಟ್ಟಣದ ಮಂಡಳಿಗೆ ಶ್ರೀ ಮಹಾಲಕ್ಷ್ಮಿ ದೇವಾಲಯ ಸೇರ್ಪಡೆಯಾಗಲಿರುವ ಸುದ್ದಿ ನಿಮ್ಮ news karnataka 1 ಟಿವಿಯಲ್ಲಿ ವೀಕ್ಷಿಸಿ.
ನಮಸ್ಕಾರ ವೀಕ್ಷಕರೇ, news karnataka 1 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮಿ. ವೀಕ್ಷಕರೇ, ಇವತ್ತು ಬಂದು ನಾವು ದೇವನಹಳ್ಳಿ ರೋಡ್ ಇಂದ ವಿಜಯಪುರ ಮತ್ತೆ ದೇವನಹಳ್ಳಿ ರೋಡ್. ಸೊ ಇಲ್ಲಿ ಬಂದು ಶ್ರೀ ಮಹಾಲಕ್ಷ್ಮಿ ದೇವಾಲಯದ ಒಂದು ಇಂಟರ್ವ್ಯೂಗೆ ಬಂದಿದ್ದೀವಿ ನಾವು ಇವತ್ತು. ಅದ್ರ ಬಗ್ಗೆ ಸಾಕಷ್ಟು ವಿಷಯಗಳನ್ನ ಇವತ್ತು ತಿಳ್ಕೊಳ್ಳೋಣ. ಸೊ ಇಲ್ಲೇ ಇದೆ ನೋಡಿ ಲೊಕೇಶನ್ ಪಾಯಿಂಟು, ಹಿಂಗೆ ಇದೆ ದೇವಸ್ಥಾನ. ನಾವು ನಡ್ಕೊಂಡು ಹೋಗಿ ಇವತ್ತು ಏನೇನ್ ಅಲ್ಲಿ ನಡೆಯುತ್ತೆ, ಹೆಂಗೆಂಗೆ ಅವ್ರು ಮಾಡಿದ್ದಾರೆ, ಹೆಂಗಿರುತ್ತೆ ದೇವಾಲಯದ ಬಗ್ಗೆ, ಒಳಗಡೆ ಏನಿದೆ, ಅವ್ರು ಯಾರ್ಯಾರು ಏನೇನ್ ಮಾಡಿದ್ದಾರೆ ಅನ್ನೋ ವಿಷಯಗಳ ಬಗ್ಗೆ ಎಲ್ಲ ಇವತ್ತು ಸಾಕಷ್ಟು ವಿಷಯಗಳನ್ನ ನಾವು ತಿಳ್ಕೊಳ್ಳೋಣ. ಸೊ ಬನ್ನಿ ವೀಕ್ಷಕರೇ.
ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು.
ಮೇಡಮ್ ಅವರೇ, ಒಂದು ಕೇಳಲಿಲ್ಲ. ಇವರು ಬಂದಿದ್ದು ತುಂಬ ಸಹಾಯ ನಮಗೆ ದೇವಸ್ಥಾನಕ್ಕೆ.
ಅಗಣಿತ ಗುಣಗಳ ಸಾಗರ ನೀನು, ಅಗಣಿತ
ಮತ್ತು ಹೋಗ್ತಾ ಭಕ್ತಾದಿಗಳು ಮತ್ತು ಮನೆಯಲ್ಲಿ ಒಂಥರ 10 ಮನೆ ಜನ ಹೆಚ್ಚಾಗಿ ಬಂದು ನೋಡ್ಕೊಂಡಿದ್ದಾರೆ.
ಹಾ. ಹ್ಮ್.
ಆ ಹಿಂದೆಗಡೆಯಿಂದ ಬರೋರು ಹೋಗೋರು.
ಹ್ಮ್. ಹ್ಮ್.
ಇನ್ನು ದಾನ ಮಾಡ್ಬೋದು ನೋಡ್ಕೊಂಡು ಎಲ್ಲ ಸಹಾಯ ಮಾಡಿದ್ದಾರೆ. ಎಲ್ಲ ಅಮ್ಮನ ಇಚ್ಛೆ. ಅವ್ರು ಹೇಳ್ತಾರೆ, ಈಗ ಅವರಿಬ್ಬರು ಹೇಳ್ತಾರೆ, ಮೂರು ಜನ.
ಆಯ್ತು.
ಆಗಿದೆ.
ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಕರ್ನಾಟಕ ಫಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಶ್ರೀ ಮಹಾಲಕ್ಷ್ಮಿ ದೇವಾಲಯದ ಇವತ್ತು ನಿರ್ಮಾಪ ಆಗ್ತಿರುವಂತ ದೇವಸ್ಥಾನ ಹತ್ರ ಇದ್ದೀವಿ. ಸೊ ಈ ಒಂದು ದೇವಸ್ಥಾನದ ನಿರ್ಮಾಪಕರು ನಮ್ ಜೊತೆ ಇದ್ದಾರೆ, ಅವ್ರ ಜೊತೆ ನಾವು ಮಾತಾಡೋಣ ಬನ್ನಿ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ನಾರಾಯಣಸ್ವಾಮಿ.
ಎಲ್ಲಿಂದ ಸರ್ ನೀವು?
ನಾವು ಯಲಹಂಕ ರೇವಾ ಕಾಲೇಜ್ ಹತ್ರ ನಾವು ಇಲ್ಲಿ ವಾಸವಾಗಿ.
ಈ ಒಂದು ದೇವಸ್ಥಾನದ ಬಗ್ಗೆ ನಿಮ್ಮ ಒಂದು ಮಾಹಿತಿ ಸರ್.
ಮಾಹಿತಿಯಿಂದ ನಾವು 23 ವರ್ಷ ಆರ್ಮಿ BSF ಅಲ್ಲಿತ್ತು, ರಿಟೈರ್ಡ್ ಆಗಿ ಬಂದು ಆಮೇಲಿಂದ ಅಮ್ಮನ ಮಹಿಮೆ ಕನಸಲ್ಲಿ ಬಂದು ಹೇಳಿದ್ದಕ್ಕೆ ಮತ್ತೆ ಅಮ್ಮನು ಯಾವ ರೀತಿ ಅಂದ್ರೆ ಮುಂದೆಗಡೆ ಕುಂತ್ಕೊಂಡು ಮಾತಾಡ್ದಂಗೆ 15 ವರ್ಷದಿಂದ ಬಂದು ಹೇಳ್ತಾನೆ ಇರ್ಲಿ, ನಮ್ಗೊಂದು ದೇವಸ್ಥಾನ ಕಟ್ಸ್ಕೊಡು, ನಮ್ಗೊಂದು ದೇವಸ್ಥಾನ ಕಟ್ಸ್ಕೊಡು ಅಂತ.
ಹ್ಮ್. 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 ಕನ್ಸಲ್ ಅಂದ್ರೆ ಯಾವ ರೀತಿ ಸರ್? ಹ್ಮ್.
ಅದಕ್ಕಾಗಿ ಲಾಸ್ಟಲ್ಲಿ ಹಂಗೆ BSF ಇಂದ ಬಂದಿದ್ದ ಅಮೌಂಟ್ ಹಣ
ಸಂಘದಲ್ಲಿ ತಗೊಂಡು ನೀವು ಫಸ್ಟ್ ಸ್ಟಾರ್ಟ್ ಮಾಡಿರೋದು BSF ಅಂದ್ರೆ ನಿಮ್ದು ನೀವು ಏನ್ ಮಾಡ್ತೀರಿ?
ಸಂಘ ಗಿಂಗ ಇಲ್ಲ ಸರ್. BSF ನಾವು ಮಿಲಿಟ್ರಿಯಲ್ಲಿ ಇದ್ದಿದ್ದು.
ಓ, ಮಿಲಿಟರಿ ಹತ್ರ ತಗೊಂಡು ಅಲ್ಲಿಂದ ತಗೊಂಡು.
ಮಿಲಿಟ್ರಿಯಲ್ಲಿ ಇದ್ದು ಅದ್ರ ಬಂದಿದ್ದು ದುಡ್ಡಲ್ಲಿ ಜಾಗ
ಹ್ಮ್. ಹ್ಮ್. ರಿಟೈರ್ಡ್ ಅಮೌಂಟ್ ನ ತಗೊಂಡು ನೀವು ದೇವಸ್ಥಾನ ಜಾಗ ತಗೊಂಡು.
ದೇವಸ್ಥಾನ ಜಾಗ ತಗೊಂಡು ಮತ್ತೆ ಒಂದು 5 ವರ್ಷ ಬಿಟ್ಟು ಕಟ್ಟೋದು ಶುರು ಮಾಡಿದ್ದು.
ಹ್ಮ್. ಹಾ.
ಈಗ ಅಮ್ಮನು ಕನ್ಸಲ್ಲಿ ಬಂದಿದ್ಲು, ಡೈರೆಕ್ಟ್ ಆಗಿ ಮಾತಾಡಿದ್ಲು.
ಹ್ಮ್.
ಅಮ್ಮನ ಮಹಿಮೆಯಿಂದ ಒಂದು 15 ವರ್ಷದಿಂದ ನಾನು ಪೂಜೆ ಮಾಡ್ತಾ ಇದ್ದೀನಿ. ಬೆಳಗ್ಗೆ 3:30ಗೆಲ್ಲ ಎದ್ದು ಒಂದು 10 ಗಂಟೆವರೆಗೂ ಅಮ್ಮನ ಧ್ಯಾನದಲ್ಲೇ ಇರ್ತೀನಿ.
ಹ್ಮ್.
ಆ ಅಮ್ಮನ ಇದರಿಂದ ಇಲ್ಲಿ ಜಾಗ ಇರೋದು ನಾನು ದೇವಸ್ಥಾನ ಕಟ್ಸ್ಕೊಡು ಅಂತ ಹೇಳಿದ್ದಕ್ಕೆ ಬಂದು ಶುರು ಮಾಡಿದೆ.
ಹ್ಮ್. ಹ್ಮ್.
ಶುರು ಮಾಡಿದ ಮೇಲೆ ದಾನಿಗಳು ವಿಜಯಪುರದಲ್ಲಿ ಮತ್ತೆ ಯಲಹಂಕದ ಕಡೆ ಎಲ್ಲ ದಾನಿಗಳು ಕೊಟ್ಟಿರೋದ್ರ ಮೇಲೆ ನಡೆಸ್ತಾ ಇದ್ದೀನಿ.
ಹ್ಮ್. ಹ್ಮ್.
ಈಗ 8 ತಿಂಗಳಾಗಿದೆ. 8 ತಿಂಗಳಲ್ಲಿ ಇಷ್ಟೊಂದು ಇಂಪ್ರೂವ್ ಆಗಿದೆ. ಇನ್ನೊಂದು ಸ್ವಲ್ಪ ಕೆಲಸಗಳಿದ್ದಾವೆ.
ಹ್ಮ್.
ಆ ಕೆಲಸಗಳಿಗೆ ಜನಗಳ ಹತ್ರ ನಾನು ಬೇಡ್ಕೊಂತ ಇದ್ದೀನಿ.
ಹ್ಮ್.
ಮತ್ತೆ ಏನೋ ದೇವಸ್ಥಾನದ ಹತ್ರ ಬಂದು ನೋಡಿ ನೋಡಿ ಅಮ್ಮನ ದಯೆಯಿಂದ ಅಮ್ಮನ ಕೃಪೆಯಿಂದ ದಾನ ಮಾಡಿ ಅಷ್ಟೇ ನಾನು ಕೇಳ್ಕೊಂತ ಇದ್ದೀನಿ.
ಹ್ಮ್. ವೀಕ್ಷಕರೇ ಕೇಳಿಸ್ಕೊಂತಿದ್ದೀರಲ್ಲ, ಅವ್ರಿಗೆ ಬಂದು ಅವರು ಸಾಕಷ್ಟು ವಿಷಯಗಳಲ್ಲಿ ಬಂದು ಅವರು ಮಾಡಿದ್ದಾರೆ. ಸೊ ನಿಮ್ಮ ಒಂದು ಸಹಾಯ ಕೂಡ ಅವರು ಬೇಕಂತ ಕೇಳ್ತಿದ್ದಾರೆ. ದಯವಿಟ್ಟು ಯಾರೇ ದಾನಿಗಳಿದ್ರು ಬಂದು ಇಲ್ಲಿ ದೇವಸ್ಥಾನ ನೋಡಿ, ಇಲ್ಲೇ ವಿಜಯಪುರ ಅಲ್ಲಿ ಇದ್ರಲ್ಲೇ ಇರೋದಿದು, ಸರ್ಕಲಲ್ಲೇ ಇದೆ. ಬಂದು ನೀವು ದೇವಸ್ಥಾನ ಹತ್ರ ನೋಡಿ ಅವ್ರಿಗೆ ಹೆಲ್ಪ್ ಮಾಡಿ, ಅವ್ರಿಗೆ ಅಂತ ದೇವಸ್ಥಾನಕ್ಕೆ ಹೆಲ್ಪ್ ಮಾಡಿ ಅಂತ ಕೇಳ್ತೀವಿ. ಮೇಡಮ್ ಅವ್ರು ಇದ್ದಾರೆ. ಮೇಡಮ್ ನಮಸ್ಕಾರ. ಮೇಡಮ್ ನಮಸ್ಕಾರ. ನೀವು ಮೇಡಮ್?
ನನ್ನ ಹೆಸರು ಪಾರ್ವತಮ್ಮ ಅಂತ.
ಹ್ಮ್.
ಇವರು ಹೆಂಡತಿ.
ಹ್ಮ್. ಎಷ್ಟು ವರ್ಷ ಆಯ್ತು ಮೇಡಮ್ ಮದ್ವೆ ಆಗಿ?
26 ವರ್ಷ.
ಸರ್ ಅವ್ರು ಬಂದು ದೇವಸ್ಥಾನ ಈ ತರ ದೇವ್ರ ಬಂದು ಕನ್ಸಲ್ಲಿ ಹೇಳಿದೆ ಅಂತ ಅವಾಗ ನಿಮ್ಮ ಒಂದು ಇದು ಹೆಂಗಿತ್ತು ಮೇಡಮ್?
ಇದು ಜಾಗ ನನ್ನ ಹೆಸರಿಗೆ ಮಾಡಿಕೊಟ್ಟಿದ್ರು ಅವರು, ನನ್ನ ಹೆಸರಲ್ಲೇ ಇದ್ದಿದ್ದು.
ಹ್ಮ್. ಹ್ಮ್.
ಹಂಗೆ ಹೇಳಿದ ತಕ್ಷಣ ನಾನು ಹಿಂದೆ ಮುಂದೆ ಏನೂ ಕೇಳಲಿಲ್ಲ ಅವರು.
ಹ್ಮ್. ಅಷ್ಟು ದುಡ್ಡು ನಿಮ್ಮ ಹತ್ರ ಅವಾಗಿತ್ತ ಮೇಡಮ್ ಸ್ಟಾರ್ಟ್ ಮಾಡಬೇಕು ಅಂದವಾಗ?
ಇಲ್ಲ ಮೇಡಮ್, ಅಷ್ಟೇನಿರಲಿಲ್ಲ, ಇರಲಿಲ್ಲ.
ಅಷ್ಟೇನಿರ್ಲಿಲ್ಲ, ಏನೂ ಇರ್ಲಿಲ್ಲ. ಹೆಂಗ್ ಮತ್ತೆ ಶುರು ಮಾಡಿದ್ರಿ ಮೇಡಮ್?
ಜಾಗ ಒಂದಿತ್ತು, ಅದು ಟ್ರಸ್ಟಿಗೆ ಬರೆದ್ಬಿಡು, ನಾನು ಹಿಂಗೆ ದೇವಸ್ಥಾನ ಕಟ್ಟಿಸ್ಬೇಕು ಅಂದರು. ಹೋಗಿ ನಾನು, ನಮ್ಮ ಸೊಸೆ, ನಮ್ಮ ಮಗ ಎಲ್ಲ ಸೈನ್ ಹಾಕ್ಕೊಟ್ಟು.
ಇವರು ನಿಮ್ ಸೊಸೆಯವರು ಮೇಡಮ್. ಮೇಡಮ್ ನಮಸ್ಕಾರ.
ಹಾಂ, ನಮಸ್ಕಾರ.
ಹೆಂಗಿದೆ ನಿಮ್ಮ ಒಂದು ಇದೇನು? ಎಷ್ಟು ದಿನ ಆಯ್ತು ಮೇಡಮ್ ಮದುವೆ ಆಗಿ?
ಒಂದು ವರ್ಷ ಆಯಿತು.
ಒಂದು ವರ್ಷ ಆಗಿದೆ. ಹೆಂಗಿದೆ ಮೇಡಮ್ ನಿಮ್ಗೆ ಎಲ್ಲ? ಚೆನ್ನಾಗಿದ್ದಾರಾ? ಚೆನ್ನಾಗಿ ನೋಡ್ಕೊತಾರಾ?
ಹಾಂ, ಚೆನ್ನಾಗೆಲ್ಲ ನೋಡ್ಕೊತಾರೆ.
ನೋಡ್ಕೊತಾರ. ಸರ್ ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರು ಸರ್?
ನಾಗರಾಜ್ ಅಂದ್ಬಿಟ್ಟು.
ನೀವು ಸರ್?
ನಾವು ಇದೇ ಊರಿನಲ್ಲಿ 40 ವರ್ಷದಿಂದ ವಿಜಯಪುರದಿಂದ ಕೆಲಸ ಮಾಡ್ತಾ ಇದ್ದೀನಿ.
ವಿಜಯಪುರದಲ್ಲೇ 40 ವರ್ಷ. ಏನ್ ಕೆಲಸ ಮಾಡ್ತೀರಾ ಸರ್?
ಪ್ರೈವೇಟ್ ಸ್ಕೂಲಲ್ಲಿ, ಮಾಯಾ ಇಂಗ್ಲೀಷ್ ಸ್ಕೂಲಲ್ಲಿ, ಅದರಲ್ಲಿ PE teacher ಕೆಲಸ ಮಾಡ್ತಾ ಇದ್ದೀನಿ.
ಹೌದು ಸರ್. ನಿಮ್ಮ ಧರ್ಮಪತ್ನಿಯವರು?
ಹೌದು.
ನಮಸ್ಕಾರ ಮೇಡಮ್. ನಮಸ್ತೆ ಮೇಡಮ್. ಹೌದು ಸರ್, ಹೆಂಗೆ ಸರ್ ಈ ದೇವಸ್ಥಾನಕ್ಕೆ ನಿಮ್ಮ ಒಂದು?
ಇವ್ರ ಹೆಸರು ನಾರಾಯಣ ಸ್ವಾಮಿ ಅಂದ್ಬಿಟ್ಟು, ಅವ್ರ ಧರ್ಮಪತ್ನಿ ಪಾರ್ವತಮ್ಮ ಅಂತಂದ್ಬಿಟ್ಟು.
ಓಕೆ.
ಇವರು ಈ ಜಾಗವನ್ನು ತೆಗೆದುಕೊಂಡಾಗ ಈಗಿನ ಒಂದು ವಾತಾವರಣದಲ್ಲಿರ್ತಕ್ಕಂಥ ನಮ್ಮ ವಿಜಯಪುರ ಸರೌಂಡಿಂಗಲ್ಲಿರ್ತಕ್ಕಂಥ ಭೂಮಿ ಸಾವಿರಾರು
ಹ್ಮ್.
ಸಾರಿ
4.5 ಕುಂಟೆ.
4.5 ಕುಂಟೆ.
4.5 ಕುಂಟೆ ಜಾಗ. ಈ 4.5 ಕುಂಟೆ ಜಾಗ ಅಂತಕ್ಕಂಥದ್ದು ಇವತ್ತು ಕೋಟ್ಯಾಂತರ ರೂಪಾಯಿ ಬೆಲೆ ಮಾಡ್ತಕ್ಕಂಥ ಜಾಗ.
ಹೌದು.
ಇಂಥ ಇದರೊಳಗಡೆ ನಾವು ಇವ್ರು ನಾರಾಯಣ ಸ್ವಾಮಿ ಇರ್ತಕ್ಕಂಥವ್ರು ಭಾರತ ಸೇನೆಯ ಒಂದು ಇದರೊಳಗಡೆ ಜಾಬಲ್ಲಿ ಕೆಲಸ ಮಾಡಿಬಿಟ್ಟು ರಿಟೈರ್ಡ್ ಆಗಿದ್ರು. ನಾವು ಇದು ಹಿಂಭಾಗದಲ್ಲಿ ನಮ್ಮ ಮನೆ ಕಟ್ಟಿದ್ವಿ. ಓಡಾಡ್ತಾ ಇರ್ಬೇಕಾದ್ರೆ ಒಂದು ಮೊನ್ನೆ ಈಗ 8 ತಿಂಗಳ ಕೆಳಗಡೆ ಪಾಯ ಹಾಕ್ತಾ ಇದ್ರು. ಪಾಯ ಹಾಕ್ಬೇಕಾದ್ರೆ ನಾವು ಕೇಳಿದ್ವಿ, ಸರ್ ಏನು ಕಾರ್ಯಕ್ರಮ ಇದೆ ಅದ್ರೊಳಗಡೆ ಅಂತ.
ಹೌದು.
ಇಲ್ಲ, ನಾವು ಮಹಾಲಕ್ಷ್ಮಿ ದೇವ
ಅದಾಗ್ಲೇ ಬಂದು ಸರ್ ಮಾತಾಡುವಾಗ ಹೇಳಿದ್ರು, ತುಂಬಾ ಬಂದು ನಿಮ್ ಕಡೆಯಿಂದ ಸಹಾಯ ಬಂದು ಈ ಒಂದು ದೇವಸ್ಥಾನಕ್ಕೆ ಆಗಿದೆ.
ಇಲ್ಲ, ಇನ್ನು ಈ ರೀತಿಯಲ್ಲಿ ಮಾಡ್ತಕ್ಕಂಥ ಸಹಾಯ ಶಕ್ತಿ ನಮಗೆ ಇನ್ನೂ ಕೊಡ್ಲಿ ಅಂತ ಅಂದ್ಬಿಟ್ಟು ನಾವು ಬೇರೆ ಕೇಳ್ಕೊಳ್ತಾ ಇದ್ವಿ. ಬಟ್ ಅವರು ಇಂಥ ಜಾಗವನ್ನ ಇಂಥ ವಿಜಯಪುರ ಸರೌಂಡಿಂಗಲ್ಲಿರ್ತಕ್ಕಂಥ, ಅದರಲ್ಲೂ ವಿಜಯಪುರ ಪಟ್ಟಣದಲ್ಲಿ ಸಾಕಷ್ಟು ದೇವಸ್ಥಾನಗಳಿದೆ. ಇದನ್ನು ದಕ್ಷಿಣ ಕಾಶಿ ಅಂತಲೂ ಕರೀತಾರೆ. ಅಂಥದ್ರೊಳಗಡೆ ಈ ಒಂದು ಲಕ್ಷ್ಮೀ ದೇವಸ್ಥಾನವನ್ನು ಕೂಡ ಇದಕ್ಕೆ ಸೇರ್ಪಡೆ ಮಾಡ್ತಾ ಇದ್ದಾರೆ. ಅವರ ಒಂದು ಕೊಡುಗೆ ತುಂಬಾ, ಅದರಲ್ಲೂ ಅವರ ಧರ್ಮಪತ್ನಿ ಆದಂಥ ಪಾರ್ವತಮ್ಮನವರು ಈ ಒಂದು ಕಾರ್ಯಕ್ಕೆ ತಮ್ಮ ಯಜಮಾನರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರು ಈ ಒಂದು ಕಾರ್ಯವನ್ನು ಮಾಡಬೇಕಾದ್ರೆ ಸಾಕಷ್ಟು ಪರಿಶ್ರಮವನ್ನು ಪಟ್ಟಿದ್ದಾರೆ. ಈ ಒಂದು ಗರ್ಭಗುಡಿಯ ಕಲ್ಲು ಕಟ್ಟಡಕ್ಕೆ 50 ಲಕ್ಷ ರೂಪಾಯಿಗಳನ್ನ ವ್ಯಯ ಮಾಡಿದ್ದಾರೆ. ಹಾಗೇನೆ ಈ ಒಂದು ದೇವಸ್ಥಾನವನ್ನು ಕಟ್ಟಲಿಕ್ಕೆ ಸಹಕಾರವನ್ನ ಒತ್ತಾಯಪೂರ್ವಕ ಎಲ್ಲೂ ಕೂಡ ಇದುವರೆಗೂ ಕೇಳಿಲ್ಲ. ಆದ್ರೂ ಕೂಡ ಅವರು ಧರ್ಮಪತ್ನಿ ಮತ್ತು ನಾರಾಯಣ ಸ್ವಾಮಿ ಇರ್ತಕ್ಕಂಥವ್ರು ಅವರ ಪರಿಶ್ರಮದಿಂದ ಈ ಮಟ್ಟಕ್ಕೆ ಈ ಒಂದು ದೇವಸ್ಥಾನ ಬರ್ತದೆ ಅಂತ 8 ತಿಂಗಳು ಇನ್ನು ಆಗಿದೆ ಅಷ್ಟೇನೆ. ಇದನ್ನ ಇಷ್ಟು ಇವತ್ತು ಕೆಲವು ಕಡೆ ನೋಡ್ಬೇಕಾದ್ರೆ ಸಾವಿರಾರು ದೇವಸ್ಥಾನ ಕಡೆ ಇದನ್ನು ಒಂದು ಗರ್ಭಗುಡಿ ಕಟ್ಟಲಿಕ್ಕೆ ಸುಮಾರು ಸಮಯ ತಗುತ್ತದೆ.
8 ತಿಂಗಳಲ್ಲಿ ಇಷ್ಟೊಂದು ನಿರ್ಮಾಪನ.
ಅಂತ ಇದ್ರೊಳಗಡೆ ಅವರ ಪರಿಶ್ರಮದಿಂದ ಖಂಡಿತ ನಾವು ಹೇಳ್ಬೇಕು ಅಂತಂದ್ರೆ ಈ ಒಂದು ನಮ್ಮ ವಿಜಯಪುರ ಪಟ್ಟಣ ಸುತ್ತಮುತ್ತಲಿನ ಗ್ರಾಮಗಳಿಗೆ ಈ ಒಂದು ದೇವಸ್ಥಾನ ಈ 8 ತಿಂಗಳಲ್ಲಿ ಇದ್ದಿರ್ತಕ್ಕಂಥದ್ದು ನಮ್ಮೆಲ್ಲರೂ ಸೌಭಾಗ್ಯ. ಹಾಗೇನೆ ಈ ಒಂದು ದೇವಸ್ಥಾನ ಯಾವುದೇ ರೀತಿಯಲ್ಲಿ ಅವರು ಒಂದು ಧನ ಸಹಾಯವನ್ನ ಮಾಡ್ಬೇಕು ಅಂತಂದು ಅದು ಕೊಟ್ಟವ್ರನ್ನ ತಗೊಂಡ್ಬಿಟ್ಟು ಅವರದ್ರಿಂದ, ಅವ್ರ ಸಹಕಾರದಿಂದ ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಅವರಿಗೆ ಮತ್ತು ಅವ್ರ ಮನೆಯವರಿಗೆ ಎಲ್ಲೂ ಕೂಡ ಇನ್ನೂ ಈ ಒಂದು ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗಲಿ, ಚೆನ್ನಾಗಿ ಆಗಲಿ ಅಂತಕ್ಕಂಥದ್ದು ನಮ್ಮೆಲ್ಲ ಸುತ್ತಮುತ್ತಲ ಗ್ರಾಮಸ್ಥರ ಜನಗಳ ಆಯ್ಕೆ ಇಷ್ಟ ಅಂತ ಅಂದ್ಬಿಟ್ಟು ನಾನು ಈ ಒಂದು ಸಮಯದಲ್ಲಿ ಇಷ್ಟಪಡ್ತೇನೆ. ಹಾಗೆಯೇ ಇನ್ನು ಕೆಲವೇ ತಿಂಗಳಲ್ಲಿ ಒಂದು ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗ್ತದೆ. ಈ ಇಂಪ್ರೂವ್ಮೆಂಟ್ ಆಗ್ತಕ್ಕಂಥ ದೇವಸ್ಥಾನಕ್ಕೆ ನಮ್ಮ ಸುತ್ತಮುತ್ತಲಿನ ಜನ, ವಿಜಯಪುರ ಪಟ್ಟಣ ಜನ ತುಂಬಾ ಸಹಕಾರವನ್ನು ನೀಡಬೇಕು. ಈ ಒಂದು ಪಟ್ಟಣ ಮಹಾಲಕ್ಷ್ಮಿ ದೇವಸ್ಥಾನ ಅಂತಕ್ಕಂಥದ್ದು ನಮ್ಮ ವಿಜಯಪುರದ ಒಳಗಡೆ ಇನ್ನೂ ಚೆನ್ನಾಗಿ ಹೆಸರು ಗಳಿಸ್ಕೊಳ್ಬೇಕಾದ್ರೆ ನಿಮ್ಮೆಲ್ಲರ ಸಹಾಯ ಅಗತ್ಯ ಅಂತಕ್ಕಂಥದ್ದನ್ನು ನಾನು ಹೇಳ್ತೀನಿ. ಹಾಗೇನೆ ಅವರು ಇವತ್ತು ಇದೇ ವಿಜಯಪುರ ಪಟ್ಟಣದಲ್ಲಿ ಇವರು ಬಂದ್ಬಿಟ್ಟು ಮೂಲ ಬಂದ್ಬಿಟ್ಟು ಯಲಹಂಕ ಹತ್ರ ಹೋಗಿಲ್ಲ. ಆ ಒಂದು ಗ್ರಾಮದಿಂದ ಒಂದು ದಿನ ಕೂಡ ನಿಲ್ಲಿಸ್ದೇನೆ. ಅವ್ರು ಬೆಳಿಗ್ಗೆ ಬಂದ್ಬಿಟ್ಟು ಸಾಯಂಕಾಲ ರಾತ್ರಿ ಆಗ್ಲೂ ಕೂಡ ಈ ಒಂದು ದೇವಸ್ಥಾನಕ್ಕೆ ಬರೀ ಅವ್ರ ದೋಸ ಆ ದುಡ್ಡಿನ ಸಹಕಾರ ಇಲ್ಲ, ದುಡ್ಡಿನ ಒಂದು ಇದನ್ನೇ ಕೊಡ್ತಾ ಇಲ್ಲ. ಅವ್ರ ಪರಿಶ್ರಮನೂ ಇದೆ. ಅವ್ರ ಕೆಲವು ಟೈಮಿಗೆ ಎಲ್ಲಾ ಕೆಲಸ, ಈ ಕೆಲಸ ಲೇಬರ್ಸ್ ಜೊತೆ ಅವರು ಕೂಡ ಕೆಲಸವನ್ನ ಮಾಡಿಬಿಟ್ಟು ಈ ಒಂದು ತಂದಿದ್ದಾರೆ. ಈ ಒಂದು ದೇವಸ್ಥಾನವನ್ನ ಕಟ್ಟಲಿಕ್ಕೆ ಅವ್ರು ಎಷ್ಟು ಪರಿಶ್ರಮ ಪಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಇಂಥ ಒಂದು ದೇವಸ್ಥಾನಕ್ಕೆ ನಮ್ಮ ವಿಜಯಪುರ ಪಟ್ಟಣದ ಎಲ್ಲ ಭಕ್ತಾದಿಗಳು ಬಂದ್ಬಿಟ್ಟು ಈ ದೇವಸ್ಥಾನ ನೋಡಿ ಇನ್ನೂ ಆಗುವ ಅವರ ಧನು ಮನ ಸಹಾಯದಿಂದ ಮಾಡಬೇಕು ಅಂತ ಅಂದ್ಬಿಟ್ಟು ಅವರ ಪರವಾಗಿ ಈ ಒಂದು news Karnataka 1 channel ಪರವಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
Thank you sir.
ಆತ್ಮನ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು, ಆತ್ಮದ ಪಿತ ನೀನು, ಪರಮ ಶಿಕ್ಷಕ ನೀನು. ಕಲಿಯುಗದಂತ್ಯದಿ ಬ್ರಹ್ಮನ ತನುವಳಿ, ಕಲಿಯುಗದಂತ್ಯದಿ ಬ್ರಹ್ಮನ ತನುವಳಿ ಅವತರಿಸಿದ ಶಿವ ಪರಮಾತ್ಮ ನೀನು, ಜೀವಕೋಟಿಯ
ಸರ್, ಇಲ್ಲಿ ಮತ್ತೆ ದೇವಸ್ಥಾನ ಮತ್ತೇನಾ, ಮತ್ತೆ ಇನ್ನೂ ಏನಾದ್ರು ಇದೆಯಾ ಸರ್ ಇಲ್ಲಿ?
ಸ್ವಾಮಿಗಳೇ, ಇಲ್ಲಿ ಚಿಕ್ಕದಾಗಿ ಸಣ್ಣ ಪುಟ್ಟ ಮದುವೆಗಳು ಯಾರನ್ನ ಫ್ರೀಯಾಗಿ ಮಾಡ್ಕೊಂಡಿದ್ರೆ ಮಾಡ್ಕೊಬೋದು.
ಫ್ರೀಯಾಗಿ ಮಾಡ್ಕೊಡ್ತೀರಾ?
ಫ್ರೀಯಾಗಿ ಮಾಡ್ಕೊಬೋದು. ನನ್ನ ಕೈಯಲ್ಲಿ ಆ ಮದುವೆಗಳಿಗೆ ಎಷ್ಟು ಸಹಾಯ ಆಗ್ತದೆ ಅಷ್ಟು ಮಾಡ್ತೀನಿ. ಆ ಅಮ್ಮನ ಕೃಪೆಯಿಂದ ಸಣ್ಣ ಪುಟ್ಟ ಮದುವೆಗಳಿದ್ರೆ ಒಳ್ಳೇದೇ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಎರಡು ರೂಮ್ ಇದೆ.
ಹಾ, ಯಾವ ಕಡೆ ಸರ್?
ಒಂದು ರೂಮಲ್ಲಿ ನಾವು ಕುಂತ್ಕೊಳೋದಕ್ಕೆ
ಆ ಕಡೆ ರೂಮ್ ಇದೆಯಾ? ಆ ಕಡೆ ರೂಮ್ ಇದೆ. ಇಲ್ಲಿ ದೇವಸ್ಥಾನ, ಆ ಕಡೆನೂ ರೂಮ್ ಇದೆ.
ದೇವಸ್ಥಾನ ಆ ಕಡೆ ರೂಮ್ ಇದೆ.
ಹಾ, ಇದು ನೀವು ಬಾಡಿಗೆಗೆಲ್ಲ ಕೊಡ್ತಾ ಇರೋದು ಫ್ರೀಯಾಗಿ ಮದುವೆಗೋಸ್ಕರ.
ಆ ಅಮ್ಮಂದು ಹೊರಗಡೆ ಫ್ರೀಯಾಗಿ ಅಂತ ಟೈಮ್ ಬಂದ್ರೆ ಯಾರಾದ್ರೂ ಬಂದು ಮದುವೆ ಮಾಡ್ಕೊಂತೀವಿ ಅಂದ್ರೆ ಮಾಡ್ಕೊಂಡು ಹೋಗ್ಬೋದು ಅಷ್ಟೇ, ನಮಗೇನು ಅಭ್ಯಂತರ ಇಲ್ಲ.
ಹಾ, ಆಚೆ ಕಟ್ಸ್ತೀರಾ ಸರ್? ಇನ್ನು ಊಟದ ಇದು ಏನಿಲ್ಲ.
ಇನ್ನು ಯಾರಿಲ್ಲ ಸ್ವಾಮಿ, ಇಲ್ಲ ಸ್ವಾಮಿ, ನಮ್ಮ ಕೈಯಲ್ಲಿ
ಈ ಕಡೆ ಬಂದು ಹೆಣ್ಣು ರೂಮು ಏನೂ ಇಲ್ಲ.
ಇಲ್ಲ ಇಲ್ಲ, ಏನು ರೂಮು ಗಂಡು ಇಲ್ಲ ಸ್ವಾಮಿ, ಏನೂ ಇಲ್ಲ. ನಾವು ಕುತ್ಕೊಳೋಕೆ ಒಂದು ರೂಮು, ಮತ್ತೆ ಅಮ್ಮಂದು ಏನಾದ್ರು ಸಾಮಾನು ಗಂಟೆ ಮತ್ತೆ ಲಗೇಜ್ ಏನೋ ಬಂದ್ರೆ ಆ ರೂಮಲ್ಲಿ ಇಕ್ಕೋಬೇಕಷ್ಟೇ.
ಹಾ ಹಾ ಹ್ಮ್ ಹ್ಮ್ ಏನೂ ಇಲ್ಲ.
ಹೆಂಡತಿ ಗಂಡ ಇಲ್ಲ ಸ್ವಾಮಿ, ಏನು ಮದುವೆ ಮಾಡ್ಕೊಂಡು ಹೋಗ್ಬೋದು.
ಬಂದು ಮದುವೆ ಮಾಡ್ಕೊಂಡು ಹೋಗ್ಬೋದು.
ಏನೋ ಅವ್ರ ದಾನ ಅವ್ರದ್ದು ಊಟ ಉಪಚಾರ ಇದ್ರೆ ತಗೊಂಡು
ಮದುವೆ ಮಾಡ್ಕೊಳ್ಳೋಕೇನು ಅವರು ಏನು ನೀವೇನ್ ಪೇ ಮಾಡಕ್ ಸರ್?
ನಮ್ಗೇನು. ಓಕೆ.
ಸರ್, ಇನ್ನು ಏನೇನು ಶುಭ ಕಾರ್ಯ ಎಲ್ಲ ಮಾಡ್ಬೋದು ಸರ್ ಇಲ್ಲಿ?
ಇಲ್ಲಿ ಮದುವೆ ಇನ್ನೊಂದು ಅವ್ರು
ಮದ್ವೆ ಮಾಡ್ಬೋದು, ನಾಮಕರಣ ಮಾಡ್ಬೋದು, ಇನ್ನು ಏನೇನು ಫಂಕ್ಷನ್ಸ್ ಎಲ್ಲ ಮಾಡ್ಬೋದು ಅಂತ ನಿಮ್ಮ ಒಂದು ಮೈಂಡ್ ಆಗಿದೆ?
ನಮಗೆ ಏನು ಸ್ವಾಮಿ, ಯಾಕೆಂದ್ರೆ ಈಗ ಸುಸ್ತಾಗಿದ್ದೀನಿ.
ಹಾ, ನಿಮ್ಗೆ ಇವಾಗ ಸಹಾಯ ಬೇಕು ಜನರಿಂದ.
ಆಮೇಲಿಂದ ನಮಗೇನು ನನಗೆ ನಾಲಿಗೆ ಏನೂ ಹೊಡ್ತಾ ಇಲ್ಲ.
ಹ್ಮ್
ಈಗ ನನಗೆ ಮುಂದುವರ್ಸೋದು ಹೇಗೆ, ಇದನ್ನು ಕಂಪ್ಲೀಟ್ ಮಾಡೋದು ಹೇಗೆ ಅನ್ನೋದು ಒಂದು ಚಿಂತೆ ಆಗಿದೆ.
ಹ್ಮ್
ಆಮೇಲಿಂದ ಓಪನ್ ಆದ ಮೇಲೆ ಮದುವೆ ಮಾಡೋದು.
ಸರ್, ತಾಯಿ ಮಹಾಲಕ್ಷ್ಮಿ ನಿಮ್ಗೆ ಎಲ್ಲಾನು ಅನುಕೂಲ ಮಾಡ್ಕೊಡ್ತಾರೆ, ಯೋಚನೆ ಮಾಡಬೇಡಿ ನೀವು, ಅಷ್ಟೊಂದು ನಂಬ್ಕೋಬೇಡಿ ಸರ್. ಖಂಡಿತ ಹೆಲ್ಪ್ ಮಾಡೇ ಮಾಡ್ತಾರೆ, ಅದ್ರಿಗೆ ಅನುಕೂಲ ಆಗುತ್ತೆ ಅಂತ ನಮ್ಮ ಒಂದು ನ್ಯೂಸ್ ಕರ್ನಾಟಕ ಕಡೆಯಿಂದ ನಮ್ಮ ಕೈಯಲ್ಲಿ ಆದಷ್ಟು ಸಹಾಯವನ್ನ ನಾವು ನಿಮ್ಗೆ ಮಾಡೋಕೆ ನಾವು ಟ್ರೈ ಮಾಡ್ತೀವಿ. ನ್ಯೂಸ್ ಕರ್ನಾಟಕ ಫಸ್ಟ್ ಕಡೆಯಿಂದ ಬಂದು ನಮ್ಮ ಒಂದು ಸಹಾಯ ಬಂದು ಯಾವತ್ತಿಗೂ ನಿಮ್ಗಿರುತ್ತೆ ಸರ್. ಸೊ ಇದೇ ರೀತಿ ನೀವು ಒಳ್ಳೆ ಒಳ್ಳೆ ಕೆಲಸಗಳನ್ನೆಲ್ಲ ಮಾಡ್ತಾ ಇರಿ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರ್ತೀವಿ ನಾವು. ಇನ್ನು ಏನೇನಾಗುತ್ತೋ ನಮ್ಮ ಒಂದು ಚಾನಲ್ ಕಡೆಯಿಂದ ವೀಕ್ಷಕರ ಕೇಳೋದಿಷ್ಟೇ, ಅವ್ರಿಗೆ ತುಂಬಾ ಸಹಾಯ ಬೇಕಾಗಿದೆ. ಆಲ್ರೆಡಿ ತುಂಬಾನೇ ಹಾಕಿದ್ದಾರೆ, ತುಂಬಾನೇ ಮಾಡಿದ್ದಾರೆ. ಸೊ ನಿಮ್ಮ ಒಂದು ಕಡೆಯಿಂದ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾವು ಸ್ಕ್ಯಾನರ್ ಆಗಿರ್ಬೋದು, ನಂಬರ್ ಆಗಿರ್ಬೋದು, ಲಾಸ್ಟಲ್ಲಿ ನಾವು ನಿಮಗೆ ಹಾಕ್ತೀವಿ. ಸೊ ಚಾನಲ್ ಲಾಸ್ಟಲ್ಲಿ ನೋಡಿ, ಏನಾಗುತ್ತೋ ಅದನ್ನ ಹೆಲ್ಪ್ ಮಾಡಿ. ಪ್ರತಿ ರೂಪಾಯಿ ಕೂಡ ದೇವಸ್ಥಾನಕ್ಕೆ ಆಗೋದು. ಸೊ ನಿಮ್ಮ ಕೈಯಲ್ಲಿ ಆದಷ್ಟು ಹೆಲ್ಪ್ ಮಾಡಿ ಅಂತ ಕೇಳ್ತೀವಿ. Thank you so much ವೀಕ್ಷಕರೇ. ಸುದ್ದಿ ಮಾಹಿತಿ ಮನೋರಂಜನೆಗಾಗಿ ನೋಡ್ತಾ ಇರಿ news Karnataka first news. Cameraman Sitaram ಅವ್ರ ಜೊತೆ ಲಕ್ಷ್ಮಿ. Thank you ವೀಕ್ಷಕರೇ.
ನಮಸ್ತೆ ಮೇಡಮ್.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮುರಳೀಧರ್ ಅಂದ್ಬಿಟ್ಟು.
ಈ ಒಂದು ದೇವಾಲಯಕ್ಕೆ ನಿಮ್ಮ ಒಂದು ಪರಿಚಯ ಹೆಂಗೆ ಸರ್?
ಮೇಡಮ್, ಈ ದೇವಸ್ಥಾನದ ಜಾಗದ ಮಧ್ಯೆ ನಮ್ಮದು ಜಾಗ ಇದೆ.
ಹಾ.
ಬಂದು ನಮ್ಮನ್ನೇ ಅವರು ಭೇಟಿ ಮಾಡಿದ, ಈ ಥರ ನಿಮ್ಮ ಜಾಗ ನಮಗೆ ದೇವಸ್ಥಾನ ರೆಡಿ ಆಗೋವರೆಗೂ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಧಾರಾಳವಾಗಿ ತಗೊಳ್ಳಿ ಅಂತ ಅಂದ್ಬಿಟ್ಟು ಹೇಳಿದೆ. ಇವತ್ತಿನ ದಿನ ಹೇಳಬೇಕು ಅಂದರೆ ನಮಗೊಂದು ಮನೆ ಕಟ್ಟಬೇಕಾದ್ರೆ 1.5-2 ವರ್ಷ ತಗೊಳುತ್ತೆ. ಆ ಥರದ್ರಲ್ಲಿ ಬರೀ 8 ತಿಂಗಳು ಇಂಥ ಬೃಹದಾಕಾರ ದೇವಸ್ಥಾನ ಕಟ್ಟಿ ಶ್ರಮ ವಹಿಸಿ ಭಾರಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಇವರು. ಅದರಿಂದ ಜನಗಳು ಸಹಕಾರ ಇದ್ದೀರಾ ಇಷ್ಟಿಂದ ಮಾಡ್ತಾ ಇದ್ದಾರೆ. ಅತಿ ಹೆಚ್ಚಿನ ಜನಗಳು ಸಹಕಾರ ಕೊಟ್ಟು ಇನ್ನು ಮುಂದಕ್ಕೆ ಇವರು ದೇವಸ್ಥಾನ ಮುಂದುವರಿಯೋದಕ್ಕೆ ಸಹಾಯ ಮಾಡಿದ್ರೆ ಬಹಳ ಒಳ್ಳೆಯದಾಗುತ್ತೆ ಮೇಡಮ್.
ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ. ಅಮೃತ ರಾಜ.
ವಿಜಯಪುರದಿಂದ ಎಷ್ಟು ವರ್ಷಗಳಿಂದ ಇದ್ದೀರಿ ಸರ್?
ಮೇಡಮ್, ನಾವು ಹುಟ್ಟಿ ಬೆಳೆದಿದ್ದಿಲ್ಲ.
ಇಲ್ಲೇ ವಿಜಯಪುರನೇ. ಈ ಒಂದು ದೇವಸ್ಥಾನದ ನಿಮ್ಮ ಒಂದು ಪರಿಚಯ?
ಹೌದು ಮೇಡಮ್, ಫಸ್ಟಿಂದ ಈ ದೇವಸ್ಥಾನ ಸ್ಟಾರ್ಟಿಂಗ್ ಬೋರ್ ಹಾಕ್ಸೋದ್ರಿಂದ ಹಿಡಿದು ಇದ್ದೀರಿ.
ಹ್ಮ್
ಅಂದರೆ ನಾವು ಫಸ್ಟಿಂದ ಎಲ್ಲ ನೋಡಿದ್ದೀವಿ. ಅದ್ರ ಮೊದಲಿಂದ ಸ್ವಾಮಿಗಳ ಪರಿಚಯನೇ.
ಹ್ಮ್
ಅವರು BSF retired, ದೇಶ ಸೇವೆ ಜಾಸ್ತಿ ಸಲ್ಲಿಸಿದ್ದಾರೆ.
ಹ್ಮ್ ಹ್ಮ್
ಮೊದಲು ನಾವು ಅದಕ್ಕೆ ಪ್ರಶಂಸೆ ಮಾಡಬೇಕು.
ಹೌದು
ಅದಾದ್ಮೇಲೆ ರಿಟೈರ್ಡ್ ಆದ್ಮೇಲೆ ಇಲ್ಲಿ ಬಂದು ಜಾಗ ತಗೊಂಡ್ರೆ, ಜಾಗ ತಗೊಂಡು ಅವ್ರು ಓನ್ ಯೂಸ್ ಮಾಡ್ಬೋದಾಗಿತ್ತು, ಇಲ್ಲೊಂದು ಬಾಡಿಗೆ ಮನೆ ಕಟ್ಕೊಬೋದಾಗಿತ್ತು.
ಹೌದು, ಮನೇನೋ ಏನಾರ ಕಟ್ಕೋಬೋದಾಗಿತ್ತು. ಹೌದು.
ಅವ್ರು ಏನ್ ಮಾಡಿದ್ರು, ತಾಯಿ ಲಕ್ಷ್ಮಮ್ಮ ಬಂದು ಕನ್ಸಲ್ಲಿ ಹೇಳಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಈ ಇಡೀ ಭೂಮಿ ಲಕ್ಷಗಳು ಬಾಳಂತ ಭೂಮಿನ ಅವರು ದೇವಸ್ಥಾನಕ್ಕಾಗಿ ಬಿಟ್ಕೊಟ್ರು.
ಹ್ಮ್ ದೇವಸ್ಥಾನಕ್ಕಾಗಿ ಬಿಟ್ಕೊಟ್ಟಿದ್ದಾರೆ. ಹೌದು.
ಅದಾದ್ಮೇಲೆ ದೇವಸ್ಥಾನಕ್ಕಾಗಿ ಕೊಟ್ಟಿದ್ದು. ಅದಾದ್ಮೇಲೆ ತಿರುಗಿ ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೆ ಊರೆಲ್ಲ ಸುತ್ತಾಡಿ, ಅಕ್ಕಪಕ್ಕದ ಊರುಗಳೆಲ್ಲನೂ ಸುತ್ತಾಡಿ, ಎಲ್ಲರ ಹತ್ರ ದಾನ ಬೇಡಿ ಜಾಸ್ತಿ ಶ್ರಮಪಟ್ಟು, ಯಾರ ಕೈಯಲ್ಲಿ ಎಷ್ಟಾಗುತ್ತೋ ಅವರು ಎಷ್ಟು ಅಷ್ಟು ಅಂತಿಲ್ಲ.
ಹ್ಮ್ ತುಂಬಾನೇ ಶ್ರಮ ಪಟ್ಟಿದ್ದಾರೆ. ಹ್ಮ್ ಹ್ಮ್
ಅವರು ಸಣ್ಣ ಸಣ್ಣದ ಕಾಸುಗಳಿಂದ ಎಲ್ಲ ಎಮ್ಸ್ಯಾಂಡ್ ಇನ್ನೊಂದು ಮತ್ತೊಂದು ಯಾವ ಥರ ದಾನ ದಾನ ಯಾವ ಥರ ಬೇಕಾದರೂ ಮಾಡಿ ಇದು ಮಾಡಿದ್ದಾರೆ. ಅಂದರೆ ಭಾರಿ ಭಕ್ತಿ, ಭಾರಿ ಒಳ್ಳೆ ಮನುಷ್ಯರು, ಭಾರಿ ನಂಬಿಕಸ್ಥರು ಕೂಡ.
ಹ್ಮ್
ಅವರ ಇವರಂತ ಮನುಷ್ಯರು ಸಿಗೋದೇ ಇಲ್ಲ.
ಹೌದು ಸರ್.
ಇನ್ನೊಂದೇನಂದ್ರೆ
ಆಕ್ಚುಲಿ ವೀಕ್ಷಕರೇ, ಆರ್ಮಿ ರಿಟೈರ್ಡ್ ಅಂದ್ರೆ ಅಷ್ಟೇ ಬಿಡ್ತಾರೆ. ಆರ್ಮಿ ರಿಟೈರ್ಡ್ ಆದ್ವಾ ಒಂದ್ 50 ವರ್ಷ ಆಯ್ತಾ ಸುಮ್ನೆ ಬರೋದನ್ನ ತಗೊಂಡು ಆರಾಮಾಗಿರ್ತಾರೆ. ಬಟ್ ಇವ್ರು ನೋಡಿ ಎಂತ ಒಂದು ಅದ್ಭುತವಾಗಿರೋ ಒಂದು ಕೆಲಸ ಮಾಡಿದ್ದಾರೆ ಅಂದ್ರೆ, ಇದು ಈ ದೇವಸ್ಥಾನ ಬಂದು ಇನ್ನು ತುಂಬಾ ಕೋಟಿ ಕೋಟಿ ಎಷ್ಟೋ ವರ್ಷಗಳು ತುಂಬಾ ಕಾಲ ಇರುತ್ತೆ ಈ ದೇವಸ್ಥಾನ. ನಾವು ಇಲ್ಲ ಅಂದ್ರೆ ಈ ದೇವಸ್ಥಾನ ತುಂಬಾ ವರ್ಷಗಳಿರುತ್ತೆ. ಸೊ ಅಂತ ಒಂದು ಅದ್ಭುತವಾಗಿರುವಂತ ಒಂದು ವಿಷಯನ ಮಾಡ್ತಿದ್ದಾರೆ. ದಾನಿಗಳು ದಯವಿಟ್ಟು ಬಂದು ಇಲ್ಲಿ ನೋಡಿ ಅವ್ರಿಗೆ ಸಪೋರ್ಟ್ ಮಾಡಿ. ಯಾಕಂದ್ರೆ ಒಬ್ಬರಿಂದ ಏನೂ ಆಗಲ್ಲ, ಎಲ್ಲಾರು ಸೇರಿ ಮಾಡಿದ್ರೇನೆ ಆಗೋದು. ದಯವಿಟ್ಟು ಬಂದು ಹೆಲ್ಪ್ ಮಾಡಿ. ಅವ್ರನ್ನ ಇನ್ನೊಂದ್ಸಲಿ ನಾವು ಮಾತಾಡ್ಸೋಣ.
ನಿಮ್ಮ ಫೋಟೋಜೆನಿಕ್ ಪ್ಲೇಸ್.
ವೀಕ್ಷಕರೇ, ನಮ್ ಜೊತೆ ಬಂದು ಭಕ್ತಾದಿಗಳಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ತೆ ಅಮ್ಮ, ಮುನ್ಸ್ವಾಮಿ ಅಂತ, ಹೊಸಕೋಟೆಯಿಂದ ಬಂದಿದ್ದೀವಿ.
ಎಲ್ಲಿಂದ ಬಂದಿದ್ದೀರಾ ಸರ್? ಹೊಸಕೋಟೆಯಿಂದ. ಈ ಒಂದು ದೇವಸ್ಥಾನ ನಿಮ್ಮ ಒಂದು ಕಿರು ಪರಿಚಯ ಹೆಂಗೆ ಸರ್?
ಕಿರುಪರಿಚಯ ಅಂದ್ರೆ ನಾವು ಇಲ್ಲೆಲ್ಲ ಬರ್ತಾ ಇದ್ರೆ ಏನೋ ಅಮ್ಮನ ಅನುಗ್ರಹ ಇತ್ತು, ನಾವು ಇಲ್ಲೇ.
ಸರ್ ಅವ್ರು ನಿಮ್ಗೆ ಮುಂಚಿತವಾಗ್ಲೇ ಪರಿಚಯನಾ ಈ ಒಂದು ದೇವಸ್ಥಾನ ಕಟ್ಟಿ?
ಯಾರು ಇಲ್ಲಮ್ಮ, ಯಾರು ಪರಿಚಯ ಇಲ್ಲ ಯಾರು.
ಯಾರು ಇಲ್ಲ, ನೀವು ಭಕ್ತಾದಿಗಳು, ಏನೋ ಗೊತ್ತಿಲ್ಲ ಬಂದಿದ್ದೀರಾ?
ಹೌದೌದು, ಹಾ, ಗೊತ್ತಿಲ್ಲದ್ರೆ ಏನೋ ನಾವು ಹಿಂಗ್ ಬಂದ್ರೆ ಅಮ್ಮನ ಅನುಗ್ರಹ ಇತ್ತಾನ ಇಲ್ಲಿ ಅಮ್ಮನ ಕರ್ಕೊಂಬಂದವ್ರೆ.
ಹಾ ಕರ್ಕೊ ಬಂದಿದ್ದಾರೆ. ನೀವು ಈ ದೇವಸ್ಥಾನಕ್ಕೆ ಏನೇನ್ ಮಾಡಿದೀರಾ ಸರ್? ನಿಮ್ಮ ಒಂದು ಸಹಾಯ ಮಾಡಿದ್ದೀರಾ?
ಏನೋ ಕೈದಷ್ಟು ಅಮ್ಮನ ಯಾವ್ದು ಯಾವ ರೂಪದಲ್ಲಿ ಶಕ್ತಿ ಕೊಡ್ತಾ ಅಷ್ಟು ನಾವು ಮಾಡಿದ್ವಿ ಅಷ್ಟೇ.
ಮಾಡಿದ್ದೀರಾ.
ಅಷ್ಟೇ ಅಷ್ಟೇ.
ಇನ್ನು ನಿಮ್ಮ ಒಂದು ಏನನ್ ಸಹಾಯ ದೇವಸ್ಥಾನಕ್ಕೆ ಇನ್ನು ಮಾಡೋದಿದೆಯಾ ಸರ್?
ಏನೋ ಆಯಮ್ಮನ ಅನುಗ್ರಹ, ಆಯಮ್ಮನ ಇಚ್ಛೆ ಯಾವ್ದು ಇರ್ತದೋ ಅದು ಆಯಮ್ಮನೇ ಮಾಡಿಸ್ಕೊಂತದೆಲ್ಲ.
ಮಾಡ್ತೀರಾ? ಒಳ್ಳೇದಾಗಿದೆಯಾ ಸರ್ ಈ ದೇವಸ್ಥಾನದಿಂದ?
ಎಲ್ಲ ಒಳ್ಳೇದಾಗಿದೆ ಅಮ್ಮ.
ನೀವು ಅನ್ಕೊಂಡಿದ್ದೆಲ್ಲ ಆಗಿದೆ?
ಎಲ್ಲ ಆಗಿದ್ದು ಚೆನ್ನಾಗಿ ಮಡಗಿದ್ದಾರೆ ಆಯಮ್ಮನ ನಮ್ಮನ್ನ.
ನಿಮ್ ಇಲ್ಲಿ ಒಂದು ದೇವಸ್ಥಾನ ಅಂದ್ರೆ ಒಂದು ಪಾಸಿಟಿವ್ ಎನರ್ಜಿ, ಆ ಪಾಸಿಟಿವ್ ಎನರ್ಜಿ ನಿಮ್ಮಲ್ಲಿ ಇಲ್ಲಿ ದೇವಸ್ಥಾನದಲ್ಲಿ ನಿಮ್ಗೆ ಕಾಣಿದ್ದೀರಾ ಸರ್ ನೀವು?
ಹಾ, ಎಲ್ಲ ಫುಲ್ ಪವರ್ ಇದೆ ಅಮ್ಮ ಇಲ್ಲಿ. ಪವರ್ ಇರೋ ಪಟ್ಟಿಗೆ ಈ ತರ ಆಗಿರೋದು, ಇಲ್ಲಾಂದ್ರೆ ಆಗಲ್ಲ.
ಹೌದು, 8 ತಿಂಗಳಲ್ಲಿ ಇಂಥ ಒಂದು ದೇವಸ್ಥಾನ ನಿರ್ಮಾಣ ಅಂದ್ರೆ ತುಂಬಾ ಒಂದು ದೊಡ್ಡ ವಿಷಯ ಅಲ್ವಾ ಸರ್?
ಹೌದು, ನಮ್ಗೆ ಆಶ್ಚರ್ಯ ಆಗುತ್ತೆ. ನಾವೆಲ್ಲೆಲ್ಲ ನೋಡಿದ್ದೀರಿ, ಇಷ್ಟು ಪವರ್ಫುಲ್ ಇರೋ ಪಟ್ಟಕ್ಕೆ ಆಯಮ್ಮನು ಇಷ್ಟು ಫಾಸ್ಟ್ ಆಗಿ ಕೆಲಸ ಆಗ್ತಾ ಇದೆ ಅಮ್ಮ.
ಆಗ್ತಿದೆ.
ಆಗ್ತಾ ಇದೆ.
ಎಷ್ಟು ದಿನದ ಒಳಗಡೆ ಇದು ಮುಕ್ತಾಯವಾಗೋದು ಸರ್ ದೇವಸ್ಥಾನ?
ಇನ್ನೂ ಒಂದು 2 ತಿಂಗಳು 3 ತಿಂಗಳೊಳಗೆ ಫುಲ್ ಫಿನಿಶಿಂಗ್ ಆಗುತ್ತೆ.
ಅಷ್ಟು ಬೇಗನೆ ಕ್ಲಿಯರ್ ಮಾಡ್ಬಿಡ್ತೀರಾ?
ಹಾ,
ಒಂದು ವರ್ಷದಲ್ಲಿ ನೀವು ಕ್ಲಿಯರ್ ಮಾಡಂಗಿದ್ದೀರಲ್ಲ ಸರ್, ಖುಷಿ ಇದೆ ನಿಮ್ಗೆ,
ಇಲ್ಲಮ್ಮ, ಎಲ್ಲ ಆಯಮ್ಮಂದ ಖುಷಿ ಇದೆ. ಆಮೇಲೆ ನಮ್ಗೆ ನಂಬಿಕೆ ಐತೆ, ಎಲ್ಲ ಆಯಮ್ಮಂದ ಅನುಗ್ರಹ.
ನಂಬಿಕೆ. ಹಂಗೆ.
ಹೌದು, ಹಾ, ಒಳ್ಳೆ.
Thank you so much sir. ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಮಹಾಲಕ್ಷ್ಮೀ ದೇವಿಯ ಬಗ್ಗೆ ಸಾಕಷ್ಟು ವಿಷಯಗಳು, ದೇವಸ್ಥಾನದ ಬಗ್ಗೆ ಸಾಕಷ್ಟು ವಿಷಯಗಳ ಬಗ್ಗೆ ನಾವು ಇವತ್ತು ಎಲ್ಲರ ಹತ್ರನೂ ಮಾತಾಡಿದೀವಿ. ಸೊ ಇದೇ ರೀತಿ ಕಂಟಿನ್ಯೂಟಿ ವಿಡಿಯೋ ಪಾರ್ಟ್ 2 ಅಂತ ಇನ್ನೊಂದು ವಿಡಿಯೋನ ನಾವು ಮಾಡ್ತಿದೀವಿ. ಸೊ ಅದ್ರಗೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ನ ಸಪೋರ್ಟ್ ಮಾಡಿ. ಮುಂಚಿನ ಸಂಚಿಕೆಯಲ್ಲಿ ಖಂಡಿತ ನಾವೆಲ್ಲರೂ ಮತ್ತೆ ಸಿಗೋಣ. Thank you so much friends. ಸುದ್ದಿ, ಮಾಹಿತಿ, ಮನೋರಂಜನೆಕ್ಕಾಗಿ ನೋಡ್ತಾ ಇರಿ News Karnataka First News. Cameraman Sitaram ಅವ್ರ ಜೊತೆ ಲಕ್ಷ್ಮಿ.
News Karnataka 1 TV ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.